Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಮಗನ ಬರ್ತಡೇ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ರೀತಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ ಹೊಸಬರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನು ಹೊಡ್ಕೊಂತಾರೆ ತಾಯಿಯ?
Happy birthday to you. Happy birthday to you.
Happy birthday to you, Supreetha. Happy birthday to you. Photo ಇಡ್ತೇನೆ, ಇದೇ ಇದೇ.
Photo ಇಡ್ತಾರೆ, ಒಂದು ಫೋಟೋ.
ಹೆಂಗ್ ಕಟ್ ಮಾಡತ್ತಾರ?
ಕಟ್ ಮಾಡೋ ಥರ ನಿಂತ್ಕೊಳ್ಳೋ. ಅಲ್ಲಿ ನೋಡು, ಅಲ್ಲೋಡು.
ಹಾ.
ಇದೇ ಫೋಟೋ ಹಿಡಿಯ, ಫೋಟೋ ಹಿಡಿಯ.
ಮಾತಾಡ್ರಿ, ಸಾಕು.
ಹಂಗೆ ನಿಂತ್ಕೊಳ್ಳಿ.
ಫಸ್ಟ್ ಅವನ್ ಕಿಕ್ಕೋದು, ನಿಂಕಲ್ಲ, ನಿಮ್ಮ ಅಮ್ಮಂಕಲ್ಲ, ನಿನ್ ಕಿಕ್ಕೋದು. ಹ್ಮ್.
ಇರು.
ಇಲ್ಲಿ ನೋಡ್ರಿ.
ಕ್ಯಾಮ್ರಾಮನ್ ನೋಡು.
ಊಟ ಇಕ್ ತಿನ್ಸ್ದಂಗ್ ಇಕ್ತಾವಳೆ.
ಹಾ.
ಆ ಮೊಲಕ್ಕೆ ಅಮ್ಮ.
ಊಟ ತಿನ್ಸ್ದಂಗ್ ಇಕ್ತಾವಳೆ.
ಅಮ್ಮ, ಮೊಲಕ್ಕೆ ಎರಡೇ ಅಲ್ಲಿ- ಅಲ್ಲಿರಲ್ಲ, ಹಂಗೈತೆ ನೋಡು ಅಂತ.
ಇಲ್ಲಿ ನೋಡು. ಹಾ, ಆಯ್ತು ಬಿಡು.
ನೀನು ನೀನು ನೀನು. ಯಾಕೆ?
ಹಾ, ಆಯ್ತು.
ಬಾಯಿ ಮುಚ್ಚ. ಹ್ಮ್ ಇಕ್ಕಲೆ ಅದೇ ನಾನು ನನ್ನ ನೋಡ್ಬಿಟ್ಟು ನೋಡಿರ್ತಾವನೆ.
ಹಾ, ಆಯ್ತು.
ಉಜ್ಜಿನ.
ಇಲ್ಲಿ ನೋಡು.
ಎಲ್ಕೋದ್ರೆ?
ಆಯ್ತು.
ಬಾರೆ ಬೇಗ ಅಲ್ಕ. ಏಯ್.
ಏ ಬರ್ತಡೇ ದಿನ ಬೇಡ ಅನ್ಕೊಡ್ದು.
ಇದರ.
ಏ ಬರ್ತಡೇ.
ಸರೋಜಮ್ಮ, ಸೈಡಕ್ ಬಾ.
ಬಂದ್ಬಿಟ್ಟು ರವಿ ರವಿ ನೋಡ್ತಾ ಇದ್ದೀನಿ, ಅದ್ ಏನ್ ಕಪ್ಪ ಅಂದ್ರೆ ಅವ್ರು ಜಲ್ ರವಿದೆಲ್ಲ ಜಲ್ಕಡಿ ನಿಖಿಲ್ದನ್ನು ಕರ್ದೆ. ಆಮೇಲೆ ನೀನ್ ಯಾರು ಮಗ ಬೈಯಣ್ಣ ಸಣ್ಣಗ ಕರ್ರಗಿರ್ತಾನ ಆಯಪ್ಪನು ಕೊಟ್ಟ.
ಇರುಲಾ.
ಮುನ್ನೂರು.
ಆಯ್ತು.
ನಂಗಾದ ಸಂಬಂಧ ಅಲ್ಲಪ್ಪ.
ಇದು ಇದು ಲಕ್ಷಣ.
ಇಲ್ಲಿ ನೋಡ್ರು.
ಆ, ಅದು ಲಕ್ಷಣ, ಎಲ್ಲರೂ ಇಕ್ಕೋರು. ಇಷ್ಟ್ ಲೆಕ್ಕ.
ಫೋಟೋ ನೀನ್ ಬರ್ತೀಯಾ?
ಏಯ್, ಈಗ ಹೋಗ ಅವನಾ?
ಅವ್ನು ಒಂಬತ್ತುವರೆಗೆ ಹೋಗೋದು.
ಚೂರು ತಿನ್ಸ್ಬಿಟ್ಟು ಎತ್ತಲೆ.
ಈಗ.
ನೀನ್ ಇಕ್ಸ್ಕೊಂಡ್ರೇನೆ?
ಫಸ್ಟ್ ಅನ್ನ.
ಏಯ್, ನಿಂದ್ ಆಯ್ತೇನೆ? ಏಯ್, ನೀನ್ ಹೋಗ.
ಹ್ಮ್.
ಏಯ್, ಬಾರ.
ನೀನೇ ವಿಶೇಷ ಸಿಕ್ತೀಯ,
ಕರ್ಗೋತದೆ ಅಂತ.
ನಾನು ದೊಡ್ಡ ಕೈ ಕಟ್ಟು.
ಏಯ್, ನೀನ್ ಹೋಗ. ಹೋಗ.
ಆಯ್ತು.
ಏಯ್,
ಬರ್ರಿ ಮಾಲಾಂಟಿ.
ನಾನ್ ಬರಲ್ಲ.
ನಂಗೆ ಹೊಟ್ಟೆ ತುಂಬಾಗದೆ ನಂಗೆ ಅಷ್ಟೇ ಸಾಕು.
ಇಲ್ಲ ನೋಡ್ರಿ.
ಫ್ರೆಂಡ್ ಕರೆಕ್ಟ್ ಗಿಡ ಅವ್ರ ಫ್ರೆಂಡ್.
ನೀನ್ ತಿನ್ಸು.
ಆಯ್ತು.
ಏ, ಕಟ್ ಮಾಡಿ ಕಟ್ ಮಾಡಿ ಕೇಕ್ ಪೀಸ್ ಬರ್ಲಿ ಅಲ್ಲ ಕೇಕ್ ಇಕ್ಕು.
ಮಲ.